ಅದಲ್ಲದೆ ಪಾಕಿಸ್ತಾನ್, bangladesh, ಶ್ರೀಲಂಕಾ ಇದು ತುಂಬ ಆತಂಕ ಆತಂಕಕವಾದಂತಹ ವಾತಾವರಣ ಅಲ್ಲಿ ನಿರ್ಮಾಣ ಆಗುತ್ತೆ. ಇಲ್ಲಿ
ಪಾಕಿಸ್ತಾನ್, bangladesh ಮತ್ತು ಶ್ರೀಲಂಕಾದಲ್ಲಿ ತುಂಬಾ ಆತಂಕದ ವಾತಾವರಣ ನಿರ್ಮಾಣವಾಗುತ್ತಂತೆ.
ಭಾಗಶಃ ಇಸ್ಲಾಮಿಕ್ ಕಂಟ್ರಿಗಳು ಮನುಷ್ಯರಿಂದ ಮಾಡಿದಂಥ ವಿಪತ್ತುಗಳಿಗೆ ದುರಂತ ಆಗಬೇಕು ಒಂದು, ಇಲ್ಲದಿದ್ದರೆ ಪ್ರಾಕೃತಿಕವಾಗಿ ವಿಪತ್ತುಗಳು ದುರಂತ ಆಗಲೇಬೇಕು. ಇದು ಈ ವರ್ಷ ನಡಿಲೇಬೇಕು.
ಪ್ರಿಯ ವೀಕ್ಷಕರೇ, Shankara Newsಗೆ ಹಾರ್ದಿಕ ಸ್ವಾಗತ. ಇಂದಿನ ವಿಶೇಷ ಸಂಚಿಕೆಯಲ್ಲಿ ನಾವು ಕಾಲಬ್ರಹ್ಮ ಶ್ರೀ ಕಿರಣ್ ಕುಮಾರ್ ಗುರೂಜಿಯವರು ನುಡಿದಿರುವಂತಹ ಭವಿಷ್ಯವಾಣಿ ಹಾಗೂ ಅದಕ್ಕೆ ಸಂಬಂಧಿಸಿದಂತೆ ನಡೆದಿರುವ ಕೆಲವು ಸತ್ಯ ಘಟನಾವಳಿಗಳ ಬಗ್ಗೆ ಚರ್ಚಿಸೋಣ. ಗುರೂಜಿಯವರು ತಮ್ಮ ವರ್ಷದ ಸಂಚಿಕೆಯಲ್ಲಿ ಹಾಗೂ ಜೂನ್ ಸಂಚಿಕೆಯಲ್ಲೂ ಕೂಡ ಸಾರಿ ಸಾರಿ ಹೇಳಿದ್ದರು. ಅದೇನೆಂದರೆ, ಎಲ್ಲ ಜನರ ಗುಟ್ಟು ರಟ್ಟಾಗುತ್ತದೆ, ಕೆಲವರ ಕರ್ಮ ಕಾಂಡಗಳು ಬಯಲಾಗುತ್ತದೆ, ಇದರಿಂದ ಅವರ ಮೋಸದ ಮುಖವಾಡಗಳು ಕಳಚಿ ಬೀಳುತ್ತದೆ, ಅವರ ವಾಸ್ತವಿಕ ಬದುಕು ಹಾಗೂ ತೋರಿಕೆ ಬದುಕಿನ ವ್ಯತ್ಯಾಸ ಎಲ್ಲರಿಗೂ ಗೋಚರಿಸುವ ಸಮಯ ಹತ್ತಿರ ಬಂದಿದೆ ಎಂದು ಪದೇ ಪದೇ ಗುರೂಜಿಯವರು ಎಚ್ಚೆತ್ತ ವಾಣಿಯನ್ನು ಕೊಡುತ್ತಲೇ ಬಂದಿದ್ದಾರೆ. ಇಂದು ಅದೇ ತೆರನಾಗಿ ಸುಮಾರು ಘಟನೆಗಳು ಬೆಳಕಿಗೆ ಬರುತ್ತಿವೆ. ಪ್ರಥಮವಾಗಿ ಗುರೂಜಿಯವರು ಎಲ್ಲ ರಾಜಕೀಯ ನಾಯಕರಿಗೆ ಎಚ್ಚರಿಕೆ ನೀಡಿದ್ದರು. ಅದೇನೆಂದರೆ, ರಾಜಕೀಯ ನಾಯಕರ ಹತ್ಯೆಯಾಗುವ ಸಂಭವವಿದೆ ಎಂದು ತಿಳಿಸಿದ್ದರು. ಅದೇ ತೆರನಾಗಿ ಇತ್ತೀಚೆಗಷ್ಟೇ ಬಾಂಗ್ಲಾದೇಶದಲ್ಲಿ ಜನಾಂದೋಲನವಾಗಿ ಅಲ್ಲಿನ ಪ್ರಧಾನಿಯಾದಂತಹ ಶೇಖ್ ಹಸೀನಾರ ಹತ್ಯೆ ಆಗುವ ಸಂಭವ ಕೂಡ ಇತ್ತು. ಕೇವಲ ಇಪ್ಪತ್ತು ನಿಮಿಷ ತಡವಾಗಿದ್ದರೂ ಕೂಡ ಅವರ ಹತ್ಯೆ ನಡೆಯುವ ಸಂಭವ ಇತ್ತು. ಅವರು ಆ ಇಪ್ಪತ್ತು ನಿಮಿಷ ಜಾಗೃತವಾಗಿ ಇದ್ದಿದ್ದರಿಂದ ಅವರು ಈ ಕೊಲೆ ಪ್ರಸಂಗದಿಂದ ಪಾರಾಗಿದ್ದಾರೆ ಎನ್ನಬಹುದು. ಇದಲ್ಲದೆ ಗುರೂಜಿಯವರು ಹೇಳಿದ ಮತ್ತೊಂದು ಪ್ರಮುಖ ವಿಷಯವೆಂದರೆ, ಎಲ್ಲ ಜನರ ಗುಟ್ಟು ರಟ್ಟಾಗುತ್ತದೆ ಎಂದು ಹೇಳಿದ್ದರು. ಇಂದು ಅದೇ ತೆರನಾಗಿ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳ ಎರಡು ಸಾವಿರದ ಆರರಲ್ಲಿ ನಡೆದ ದೊಡ್ಡ ಹಗರಣವೊಂದು ಬಯಲಿಗೆ ಬರ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ಮುಂದುವರಿದಿದೆ ಎಂದರೆ ಅವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳುವವರೆಗೂ. ಇದರಿಂದ ವ್ಯಕ್ತವಾಗುವ ಅಂಶವೆಂದರೆ ಕಾಲಬ್ರಹ್ಮ ಶ್ರೀ ಕಿರಣ್ ಕುಮಾರ್ ಗುರೂಜಿಯವರ ಭವಿಷ್ಯವಾಣಿ ಎಷ್ಟು ನಿರ್ದಿಷ್ಟ ಮತ್ತು ಪ್ರಖರವಾಗಿದೆ ಎಂಬುದು.